ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಮನಿಗೆ ಯುಧಿಷ್ಠಿರನ ಪ್ರತ್ಯುತ್ತರಗಳು ಎಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಮನನ್ನು ಕುರಿತು, ಭೀಮಸೇನ, ಅತುಷ್ಟಿ, ಎಚ್ಚರ ತಪ್ಪುವುದು, ಮದ, ರಾಗ, ಶಾಂತಿ ಇಲ್ಲದಿರುವುದು, ಬಲ, ಮೋಹ, ಅಭಿಮಾನ, ಉದ್ದೇಶ ಎಂಬಿ ಕೆಟ್ಟ ಗುಣಗಳೆಲ್ಲವೂ ಒಂದಾಗಿ ಸೇರಿದಾಗ ಆಸೆಯು ಹುಟ್ಟುವುದು ಸಹಜವು. ಆ ಪಾಪಗಳೆಲ್ಲವೂ ನಿನ್ನಲ್ಲಿ ಸೇರಿದುದರಿಂದಲೇ ನೀನು ರಾಜ್ಯಕ್ಕೆ ಆಸೆ ಪಡುವೆ. ನೀನು ಇದನ್ನು ಬಿಟ್ಟು ಭೋಗ್ಯ ವಸ್ತುಗಳನ್ನೆಲ್ಲ ನಿರಾಕರಿಸಿ ಶಾಂತಿಯನ್ನು ಕೈಗೊಂಡರೆ ಸುಖವಾಗಿರುವೆ. ಆ ಮಾರ್ಗವನ್ನು ಹಿಡಿದು ಸುಖದಿಂದಿರು. ಓ ಭೀಮಸೇನ, ಈ ಸಮಸ್ತ ಭೂಮಿಯನ್ನು ಏಕಾಧಿಪತ್ಯದಿಂದ ಪಾಲಿಸುವ ಚಕ್ರವರ್ತಿಗಾದರೂ ಹೊರೆಯಬೇಕಾದ ಹೊಟ್ಟೆಯು ಒಂದೇ. ಹೀಗಿರುವಾಗ ರಾಜ್ಯದಲ್ಲಿ ನಿನಗೆ ಆಸೆ ಏಕೆ? ಅದನ್ನೇಕೆ ಹೊಗಳುವೆ? ಒಂದು ದಿನದಲ್ಲಿಯಾಗಲಿ ಅನೇಕ ಮಾಸಗಳಿಂದಾಗಲಿ ಪೂರೈಸಲು ಸಾಧ್ಯವಲ್ಲದ ಆಶೆ ಎಂಬುದು ಆಯುಷ್ ಕಾಲವೆಲ್ಲ ದುಡಿದರೂ ಪೂರೈಸಲು ಶಕ್ಯವಲ್ಲ. ಬೆಂಕಿಗೆ ಕಟ್ಟಿಗೆಗಳನ್ನು ಹಾಕುತ್ತಿದ್ದಷ್ಟು ಮೇಲೆ ಮೇಲೆ ಉರಿಯುವುದು. ಕಟ್ಟಿಗೆ ಹಾಕುವುದನ್ನು ನಿಲ್ಲಿಸಿದರೆ ತನಗೆ ತಾನೇ ಶಾಂತವಾಗುವುದು. ಅದರಂತೆಯೇ ಉರಿಯುವ ಜಾಠರಾಗ್ನಿಯನ್ನು ಮಿತಾಹಾರದಿಂದಲೇ ಕ್ರಮ ಕ್ರಮವಾಗಿ ಅಡಗಿಸಬಹುದು. ತಿಳುವಳಿಕೆ ಇಲ್ಲದವರು ತಮ್ಮ ಹೊಟ್ಟೆಯನ್ನು ಹೊರೆಯುವುದಕ್ಕಾಗಿಯೇ ಅನೇಕ ಹಿಂಸೆಗಳನ್ನು ಮಾಡುವರು. ಆದುದರಿಂದ ನೀನು ಆ ಉದರವೊಂದನ್ನು ಜಯಿಸಿದರೆ ಸಮಸ್ತ ಭೂಮಿಯನ್ನು ಜಯಿಸಿದವನಾಗುವೆ. ಮನುಷ್ಯ ಭೋಗ್ಯಗಳಾದ ಕಾಮ ಭೋಗಗಳನ್ನು, ಐಶ್ವರ್ಯವನ್ನು ನೀನು ಕೊಂಡಾಡುತ್ತಿರುವೆ. ಆ ಭೋಗಗಳನ್ನೆಲ್ಲ ತೊರೆದು ತಪಸ್ಸಿನಿಂದ ಕೃಶರಾದವರನೇಕರು ಅತ್ಯುತ್ತಮವಾದ ಪದವಿಯನ್ನು ಹೊಂದಿರುವರು. ನೀನು ರಾಜ್ಯವನ್ನು ವಹಿಸಿದರೆ ಅದರ ಯೋಗಕ್ಷೇಮಗಳ ಮತ್ತು ಧರ್ಮ ಅಧರ್ಮಗಳ ಭಾರವನ್ನೆಲ್ಲ ನೀನು ಹೊರಬೇಕಾಗುವುದು. ಅಂತಹ ಮಹಾಭಾರವನ್ನು ಹೊರುವುದಕ್ಕಾಗಿ ಏತಕ್ಕೆ ಆಸೆ ಪಡುವೆ? ತ್ಯಾಗರೂಪವಾದ ಸನ್ಯಾಸವನ್ನು ಆಶ್ರಯಿಸಿ ನಿರ್ಭರನಾಗಿರು. ಹುಲಿಯು ತನ್ನದೊಂದು ಹೊಟ್ಟೆಗಾಗಿ ಅನೇಕ ಪ್ರಾಣಿ ಹಿಂಸೆಗಳನ್ನು ಮಾಡುವುದು. ಆ ದುಷ್ಟ ಮೃಗದಂತೆ ಬುದ್ಧಿಹೀನರಾದ ಕೆಲವು ಮನುಷ್ಯರೇ ಅದರಂತೆ ಕ್ರೂರ ಮಾರ್ಗವನ್ನು ಅನುಸರಿಸುವರು. ರಾಜ್ಯದಲ್ಲಿ ಸಂತೋಷ ಉಂಟೆಂದು ಎಣಿಸುವೆಯ? ರಾಜರಾಗಿದ್ದರೂ ಸಂತೋಷವಿಲ್ಲದೆ ಅನವರತವು ಕೊರಗುವವರೇ ಹೆಚ್ಚು ಮಂದಿಯುಂಟು. ವಿಷಯ ಸುಖಗಳನ್ನೆಲ್ಲ ತೊರೆದು ಸನ್ಯಾಸದಲ್ಲಿ ಮನಸ್ಸಿಟ್ಟವನೊಬ್ಬನೇ ಸಂತೋಷ ಚಿತ್ತನು. ಬುದ್ಧಿಯ ಪರಿಣಾಮಗಳು ಹೇಗಿರುವವೋ ನೋಡು. ಸನ್ಯಾಸಿಗಳಾಗಿ ಬರೀ ಎಲೆಗಳನ್ನು ಭುಜಿಸುವವರು ಕೆಲವರು, ತಮಗೆ ದೊರೆತುದನ್ನು ಕಲ್ಲಿನಿಂದ ಕುಟ್ಟು ತಿನ್ನುವವರು ಕೆಲವರು, ಬೇರೆ ಉಪಕರಣಗಳಿಲ್ಲದೆ ತಮ್ಮ ಹಲ್ಲನ್ನೇ ಒರಳುಗಳನ್ನಾಗಿ ಮಾಡಿ ಆಹಾರಗಳನ್ನರೆದು ಸೇವಿಸುವವರು ಕೆಲವರು. ಹಾಗೆಯೇ ಬರೀ ನೀರನ್ನು ಕುಡಿದು ಜೀವಿಸತಕ್ಕವರು, ವಾಯು ಭಕ್ಷಕರು ಎಷ್ಟೋ ಮಂದಿಯುಂಟು. ಅಂತಹವರಿಂದಲೇ ನರಕವೆಂಬುದು ಜಯಿಸಲ್ಪಟ್ಟಿದೆ.
ಭೂಮಂಡಲವನ್ನೆಲ್ಲ ಏಕಾಯತ್ತವಾಗಿ ಪರಿಪಾಲಿಸತಕ್ಕ ರಾಜನು, ಕಲ್ಲನ್ನು ಬಂಗಾರವನ್ನು ಸಮವಾಗಿ ಎಣಿಸತಕ್ಕ ಸನ್ಯಾಸಿ, ಇವರಿಬ್ಬರಲ್ಲಿ ಸನ್ಯಾಸಿಯೇ ಕೃತಾರ್ಥನೇ ಹೊರತು ರಾಜನಲ್ಲ. ಆದುದರಿಂದ ನೀನು ಯಾವ ಕಾರ್ಯಗಳಲ್ಲಿಯೂ ಉದ್ದೇಶವಿಡದೆ ಆಶೆಗಳನ್ನೆಲ್ಲ ತೊರೆದು ಮಮತೆಯನ್ನು ಬಿಟ್ಟು ಇಹ ಪರಗಳೆರಡರಲ್ಲಿಯೂ ದುಃಖರಹಿತವಾದ ಪದವಿಯನ್ನು ಹೊಂದು. ಭೋಗಕ್ಕೆ ಆಸೆಪಟ್ಟಷ್ಟು ದುಃಖಕ್ಕೆ ಅವಕಾಶವೂ ಹೆಚ್ಚು. ಭೋಗಾಸಕ್ತಿಯನ್ನು ಬಿಟ್ಟವನಿಗೆ ದುಃಖವೆಂಬುದೇ ಇಲ್ಲ. ಆದುದರಿಂದ ನೀನು ಈ ಭೋಗದಾಸೆಯನ್ನು ಬಿಟ್ಟು ಬಿಡು. ರಾಜ್ಯದಲ್ಲಿದ್ದರೂ ಅವನು ತ್ಯಾಗಿಯೇ ಎಂಬ ಮಿಥ್ಯಾವಾದವನ್ನು ಬಿಡು. ಪಿತೃಯಾನ ದೇವಯಾನಗಳೆಂಬ ಎರಡು ಗತಿಗಳುಂಟು. ಇವೆರಡರಲ್ಲಿ ಯಾಗಾದಿ ಕರ್ಮಗಳನ್ನು ಮಾಡಿದವನು ಪಿತೃಯಾನದಿಂದಲೂ, ಆಶೆಯನ್ನು ಬಿಟ್ಟ ಸನ್ಯಾಸಿಗಳು ದೇವಯಾನದಿಂದಲೂ ಹೋಗುವರು. ತಪಸ್ಸು, ಬ್ರಹ್ಮಚರ್ಯೆ, ವೇದಾಧ್ಯಯನ ಇವುಗಳಿಂದಲೇ ದೇಹಯಾತ್ರೆಯನ್ನು ಕಳೆದು ದೇಹವನ್ನು ಬಿಟ್ಟ ಎಷ್ಟೋ ಮಹರ್ಷಿಗಳು ಮೃತ್ಯು ಗೋಚರವಲ್ಲದ ಶಾಶ್ವತ ಪದವಿಗೆ ಹೋಗಿರುವರು. ಈ ಲೋಕದಲ್ಲಿ ಆಶಾ ಬಂಧನವು, ಅದಕ್ಕೆ ತಕ್ಕ ಕರ್ಮಗಳು ಅಮಿಷಗಳೆಂದು ಕರೆಯಲ್ಪಡುವವು. ಈ ಎರಡು ಪಾಪಗಳಿಂದ ಮುಕ್ತನಾದವನೇ ಪರಮ ಪದವನ್ನು ಹೊಂದುವನು. ದ್ವಂದ್ವಗಳನ್ನು ತೊರೆದು ಸಂಘ ವಿಮುಕ್ತನಾಗಿ ಮೋಕ್ಷದಲ್ಲಿ ದೃಷ್ಟಿಯುಳ್ಳ ಜನಕನು ಹಿಂದೊಮ್ಮೆ ಹೇಳಿದ ಗಾಥೆಯೊಂದುಂಟು. ಹಿರಿಯರಿಂದ ನಾನು ಅದನ್ನು ಕೇಳಿರುವೆನು. ಆ ಜನಕನು ಹೇಳಿದ ಗಾಥಾರ್ಥವೇನೆಂದರೆ, ನನಗಿರತಕ್ಕ ಧನವಾದರೂ ಅಪಾರವಾದುದು, ಆದರೆ ಅದರಲ್ಲಿ ಒಂದಾದರೂ ನನ್ನದಲ್ಲ. ಈ ಮಿಥಿಲೆಯೆಲ್ಲವೂ ಬೆಂಕಿಯಲ್ಲಿ ದಗ್ಧವಾದರೂ ನನ್ನದೊಂದು ದಗ್ಧವಾಗತಕ್ಕುದಲ್ಲ ಎಂಬುದೇ. ಆದುದರಿಂದ ಭೀಮಸೇನ, ಪ್ರಜ್ಞೆ ಎಂಬ ಉಪ್ಪರಿಗೆಯನ್ನೇರಿ ನಿಂತವನು ದುಃಖಿಸತಕ್ಕ ರಾಜ ಜನರನ್ನು ನೋಡಿ ದುಃಖಿಸಲಾರನು. ಮಂದ ಬುದ್ಧಿಯುಳ್ಳವನು ನೆಲದ ಮೇಲೆ ನಿಂತಿದ್ದರೂ ಬೆಟ್ಟದ ಶಿಖರವನ್ನೇರಿ ನಿಂತಿದ್ದರೂ ನಿಜವನ್ನು ತಿಳಿಯಲಾರನು. ತಿಳಿಯಬೇಕಾದ ಕರ್ತವ್ಯ ಕರ್ತವ್ಯಗಳನ್ನು, ಕರ್ತವ್ಯ ಅಕರ್ತವ್ಯಗಳನ್ನು ತಿಳಿದವನೇ ಕಣ್ಣುಳ್ಳವನು, ಅವನೇ ಬುದ್ಧಿಯುಳ್ಳವನು. ತಿಳಿಯದ ವಿಷಯಗಳನ್ನು ತಿಳಿಯದ ಹಾಗೆ ತಿಳಿಯುವ ಹಾಗೆ ಮಾಡುವುದರಿಂದ, ತಿಳಿಯದ ವಿಷಯಗಳನ್ನು ತಿಳಿಯುವ ಹಾಗೆ ಮಾಡುವುದರಿಂದಲೂ ಸಂದೇಹಗಳನ್ನು ನೀಗಿಸುವುದರಿಂದಲೂ ಬುದ್ಧಿ ಎಂದು ಕರೆಯಲ್ಪಡುವುದು. ಯಾವನು ಆತ್ಮತತ್ವದಲ್ಲಿ ನೆಲೆಗೊಂಡ ಹಿರಿಯರ ನಿಜವಾದ ಮಹಿಮೆಯನ್ನು ತಿಳಿಯಬಲ್ಲನೋ ಅಂತಹವನೇ ಬಹುಮಾನವನ್ನು ಹೊಂದುವನು. ವಿವಿಧ ರೂಪದಿಂದಿರುವ ಆಕಾಶಾದಿ ಭೂತಗಳೆಲ್ಲ ಪ್ರಳಯದಲ್ಲಿ ಒಂದೇ ಬ್ರಹ್ಮರೂಪದಲ್ಲಿದ್ದು ಆ ಒಂದೇ ವಸ್ತುವಿನಿಂದ ಪ್ರಪಂಚವು ತಿರುಗಿ ವಿಸ್ತರಿಸುವುದೆಂದು ತಿಳಿದವನೇ ಬ್ರಹ್ಮವನ್ನು ಹೊಂದುವನು. ಹಾಗಿಲ್ಲದೆ ವಿದ್ಯೆ, ತಪಸ್ಸು ಇದೊಂದು ಇಲ್ಲದ ಬುದ್ಧಿಹೀನರು, ಅಲ್ಪಸತ್ವರು ಆದ ಜನರು ಅದನ್ನು ಎಂದಿಗೂ ಪಡೆಯಲಾರರು. ಇವೆಲ್ಲವೂ ಅವರವರ ಬುದ್ಧಿಯಲ್ಲಿಯೇ ನೆಲೆಗೊಂಡಿರುವುದು ಎಂದನು. ಇದು 17ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.